ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ಸರಿ ಒಬ್ರು ಝೆನ್ ಮಾಸ್ಟರ್ ಹತ್ರ ಹೋಗ್ತಾರೆ. ಹೋಗ್ಬಿಟ್ಟು ಹೇಳ್ತಾರೆ, ಮಹಾಸ್ವಾಮಿ ತಾವು ತುಂಬಾ ತಿಳಿದವರಂತೆ, ತಮ್ಮ ಹತ್ರ ನಾನು ಕಲಿಯಾಕ್ ಬಂದಿದ್ದೀನಿ. ಸರಿ, ಝೆನ್ ಮಾಸ್ಟರ್ ಹೇಳ್ತಾರೆ, ತುಂಬಾ ಸಂತೋಷಪ್ಪ, ನಿನ್ ಬಗ್ಗೆ ಒಂದ್ ಸ್ವಲ್ಪ ಹೇಳು ನಂಗೆ. ಸರಿ, ಇವ್ರು ಹೇಳಿದ್ರು, ಮಹಾಸ್ವಾಮಿ ನಾನು ಆ ಪಿ ಎಚ್ ಡಿ ಮಾಡಿದ್ದೀನಿ, ಈ ಪಿ ಎಚ್ ಡಿ ಮಾಡಿದ್ದೀನಿ, ಆ ಕಾಲೇಜಲ್ಲಿ ಓದಿದ್ದೀನಿ, ಈ ರಿಸರ್ಚ್ ಮಾಡಿದ್ದೀನಿ, ಇಷ್ಟೆಲ್ಲ ಮಾಡ್ಬಿಟ್ಟಿದ್ದೀನಿ, ಇಷ್ಟೆಲ್ಲ ಆದ್ರೂ ಇನ್ನೂ ನನಗೆ ಕಲಿಬೇಕು ಅಂತ ಆಸೆ, ಅದಕ್ಕೆ ತಮ್ಮ ಹತ್ರ ಬಂದೆ, ದಯವಿಟ್ಟು ಏನಾದ್ರೂ ಕಲಿಸಿ ನಂಗೆ. ಝೆನ್ ಮಾಸ್ಟರ್ ಹೇಳಿದ್ರು, ನೋಡಪ್ಪ ನನಗೆ ಒಂದೇ ಸರಿ ಹಿಂಗೆ ಹೇಳಿದ್ರೆ ಅಷ್ಟು ತಲೆ ಒಳಕ್ ಹೋಗಲ್ಲ, ಒಂದ್ ಕೆಲ್ಸ ಮಾಡು, ನೀನ್ ಏನೇನ್ ಕಲ್ತಿದೀಯಾ ಅದನ್ನೆಲ್ಲ ಬರ್ದು ಒಂದ್ ಪೇಪರ್ ಅಲ್ಲಿ ಬರ್ದು ನಂಗೆ ತಂದ್ಕೊಡು, ಅದಷ್ಟು ಓದಿದ್ಮೇಲೆ ನಾನು ಹೇಳ್ತೀನಿ. ಸರಿ, ಇವ್ರು ಹೋದ್ರು, ಪಾಪ ಮೂರು ವರ್ಷ ತಗೊಂಡ್ರು, ಬರ್ದು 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 ಒಂದಿಷ್ಟು ದಪ್ಪ ಪುಸ್ತಕಗಳು ಎತ್ಕೊಂಡ್ಬಂದು ಝೆನ್ ಮಾಸ್ಟರ್ ಹತ್ರ ಕೊಟ್ರು. ಮಾಸ್ಟರ್ ನೋಡಿ, ನಾನು ಇಷ್ಟೆಲ್ಲ ಕಲ್ತಿದ್ದೀನಿ, ತಗೊಳ್ಳಿ. ಝೆನ್ ಮಾಸ್ಟರ್ ಬುಕ್ಸ್ ಎಲ್ಲ ನೋಡಿದ್ರು, ಹೇಳಿದ್ರು, ಅಯ್ಯಪ್ಪ ನನಗೆ ವಯಸ್ಸಾಗೋಯ್ತಪ್ಪ, ಇಷ್ಟೆಲ್ಲ ಓದಕ್ ನಂಗೆ ಸಮಯ ಎಲ್ಲಿದೆ, ಅದರಿಂದ ಇನ್ನೂ ಒಂದ್ ಸ್ವಲ್ಪ ಕಡಿಮೆ ಮಾಡ್ಕೊಂಡ್ ತಗೊಂಬ ನಿಮ್ ಬರ್ದಿರೋದ್ನ. ಸರಿ, ಮತ್ತೆ ಮೂರ್ ತಿಂಗಳು ತಗೊಂಡ್ರು, ಬರ್ದು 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 ಒಂದ್ ಪುಸ್ತಕ ಮಾಡಿದ್ರು, ಕಂಡೆನ್ಸ್ ಮಾಡಿ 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 ಆ ಒಂದ್ ಪುಸ್ತಕ ತಗೊಂಬಂದ್ ಕೊಟ್ರು. ಮಾಸ್ಟ್ರೇ ನೋಡಿ, ಎಲ್ಲ ಕಂಡೆನ್ಸ್ ಮಾಡಿ ಸಿಂಪಲ್ ಮಾಡಿ ಇಷ್ಟು ಒಂದ್ ಪುಸ್ತಕ ಮಾಡಿದೀನಿ ತಗೊಳ್ಳಿ. ಝೆನ್ ಮಾಸ್ಟರ್ ನೋಡಿದ್ರು, ಹೇಳಿದ್ರು, ಅಪ್ಪ ನೋಡು ವಯಸ್ಸಾಗೋಯ್ತು ನನಗೆ, ಕಣ್ಣು ಬೇರೆ ಸರಿಯಾಗಿ ಕಾಣಿಸಲ್ಲ, ಇಡೀ ಪುಸ್ತಕ ಎಲ್ಲ ಓದಕ್ ನಂಗೆ ಎಷ್ಟ್ ಸಮಯ ಬೇಕಾಗತ್ತೆ, ಆಗಲ್ಲಪ್ಪ, ಇನ್ನೂ ಏನಾದ್ರು ಚಿಕ್ಕದ್ ಮಾಡ್ಬೋದಾ ನೋಡಪ್ಪ. ಸರಿ, ಇವ್ರು ಹೋದ್ರು, ಯೋಚನೆ ಮಾಡಿ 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 ಪಾಪ ಪುಸ್ತಕದಷ್ಟಿತ್ತಲ್ಲ ಅವ್ರು ಕಲ್ತಿದ್ದು ಅದೆಲ್ಲ ಬಿಟ್ಟು ಒಂದ್ ನಾಲ್ಕೈದು ಪೇಜು ಜಸ್ಟ್ ಬರೆದ್ರು ಅಷ್ಟೇ, ಡಿಗ್ರಿಗಳು ಬರ್ದು ತಂದ್ಕೊಟ್ರು. ಮಾಸ್ಟರ್ ಇಷ್ಟಾದ್ರೂ ಓದಕ್ಕಾಗತ್ತಾ ನಿಮ್ಗೆ? ಮಾಸ್ಟರ್ ಪೇಪರ್ ನೋಡಿದ್ರು, ನೋಡಪ್ಪ ಇವಾಗಂತೂ ಕಣ್ಣು ನನಗೆ ಕಾಣಿಸೋದೇ ಇಲ್ಲ, ಇಷ್ಟು ಓದಿ ಅರ್ಥ ಮಾಡ್ಕೊಳ್ಳೋದು ಕಷ್ಟ, ಇನ್ನೂ ಒಂದ್ ಸ್ವಲ್ಪ ಕಡಿಮೆ ಮಾಡಿ ತಂದ್ಕೊಡು. ಸರಿ, ಇವ್ರು ಇದ್ರಲ್ಲ ಪಾಪ, ಹೋದ್ರು, ಇವ್ರಿಗೆ ಅರ್ಥ ಆಯ್ತು, ಸುಮ್ನೆ ಒಂದ್ ಖಾಲಿ ಪೇಪರ್ ತಂದು ಮಾರನೇ ದಿನ ಕೊಟ್ರು. ಮಾಸ್ಟರ್ ನೋಡಿ, ಇದ್ ನಿಮ್ಗೆ ಅರ್ಥ ಆಗುತ್ತಾ? ಝೆನ್ ಮಾಸ್ಟರ್ ನೋಡಿದ್ರು, ತಿರುಗಿಸಿ ತಿರುಗಿಸಿ ನೋಡ್ಬಿಟ್ಟು ಹೇಳಿದ್ರು, ಆ ಈಗ ಪರ್ಫೆಕ್ಟ್ ಆಗಿದೆ, ಇವಾಗ ನೀನು ಖಾಲಿ ಪೇಪರ್ ತರ ಇದ್ರೆ ನಾನು ಏನನ್ನಾದ್ರೂ ಬರಿಬೋದಲ್ಲ ಅದ್ರಲ್ಲಿ ಅಲ್ವಾ? ಯಾಕೆಂದ್ರೆ ಇಡೀ ಪೇಪರ್ ಎಲ್ಲ ತುಂಬಿಕೊಂಡೇ ಇದ್ರೆ ನಿಂದೇನೆ, ನಾನ್ ಬರೆಯಕ್ಕೆ ಇಲ್ಲಿ ಜಾಗ ಎಲ್ಲಿದೆ ನನ್ಗೆ? ಆದ್ರಿಂದ ಇವಾಗ ನೀನು ಸರಿಯಾಗಿದ್ದಿ, ನೀನು ಓದಿದ್ದು ತಿಳ್ಕೊಂಡಿದ್ದು ಇಷ್ಟೇ, ಖಾಲಿ ಪೇಪರ್. ಇವಾಗ ನೀನು ಕಲಿಬೇಕು ಅಂತಿದೀಯಲ್ಲ, ಈಗ ಆರಾಮಾಗಿ ಕಲಿಬೋದು ನಾವು, ಬಾ ಕಲಿಸ್ತೀನಿ ಅಂತ ಅಂದ್ರು. ಸ್ನೇಹಿತರೆ, ನಮಗೂ ಇಷ್ಟೇ ಅಲ್ವಾ? ನಾವು ಎಲ್ಲಿಯ ತನಕ ನಾವು ಖಾಲಿ ಹಾಳೆಗಳು ಅನ್ಕೊಂಡಿರ್ತೀವಿ, ಅಲ್ಲಿ ತನಕ ನಮಗೆ ಕಲಿಯೋದಕ್ಕೆ ಆಸಕ್ತಿ ಇರುತ್ತೆ, ಕಲಿಯೋದಕ್ಕೆ ಆಪರ್ಚುನಿಟೀಸ್ ಇರುತ್ತೆ, ಕಲಿಯುವಂತ ಅವಶ್ಯಕತೆನೂ ಇರುತ್ತೆ. ಯಾವಾಗ ಈ ಖಾಲಿ ಪೇಪರ್ಲಿ ನಾವೆಲ್ಲ ಬರೆದು ಬಿಟ್ಟಿದೀವಿ ಅಂತ ನಮ್ ತಲೆಗೆ ಬಂದ್ಬಿಡುತ್ತೆ, ನಮ್ ತಲೆಗೆ ಹತ್ತು ಬಿಡುತ್ತೆ ಓದಿರೋದು, ಅಲ್ಲಿಗೆ ನಮ್ಮ ಕಲಿಕೆಯೂ ಕೂಡ ಕೊನೆಗೊಳ್ಳುತ್ತೆ ಅಲ್ವಾ ಸ್ನೇಹಿತರೆ? ಆದ್ರಿಂದ ನಾವು ಖಾಲಿ ಪೇಪರ್ಗಳಾಗೋದಕ್ಕೆ ಪ್ರಯತ್ನ ಮಾಡೋಣ ಅಲ್ವಾ? Let us unlearn everything so that we can learn new things ಅಲ್ವಾ ಸ್ನೇಹಿತರೆ? Thank you so much for listening. Thank you.